ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನಮ್ಮ finance minister nine to fourteen years ಇನ್ ಹೆಣ್ಮಕ್ಳಿಗೆ ಈ H P V vaccine, cervical cancer vaccine ಅನ್ನ ಕೊಡೋದ್ರ ಬಗ್ಗೆ ಇಂಟ್ರೀಮ್ ಬಜೆಟ್ ಅಲ್ಲಿ ಹೇಳಿದ್ರು. ಸೊ ಈ H P V vaccine ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. HPV ಅನ್ನೋದು ಒಂದು ವೈರಸ್. ಆ್ಯಂಡ್ ಈ ವೈರಸ್ ಹೇಗೆ ಸ್ಪ್ರೆಡ್ ಆಗುತ್ತೆ? ಇದು ಒಂದು ಲೈಂಗಿಕವಾಗಿ ಹರಡುವಂತಹ ರೋಗ, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇಂದ ಈ HPV ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಈ ಲೈಂಗಿಕವಾಗಿ ಸಕ್ರಿಯವಾಗಿರುವಂಥವರಲ್ಲಿ ಅರೌಂಡ್ ಸೆವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಈ HPV infection ಇದ್ದೇ ಇರುತ್ತೆ, especially between the ages of ಹದಿನೈದರಿಂದ ಇಪ್ಪತ್ತೈದು. Majority H P V infection ಏನಿರುತ್ತೆ ಅದು ಏನೂ ಹಾರ್ಮ್ ಮಾಡೋದಿಲ್ಲ, ಆನ್ ಇಟ್ಸ್ ಓನ್ ಅದು ಹೋಗ್ಬಿಡ್ಬೋದು. ಬಟ್ ಕೆಲವೊಂದು HPV ಸ್ಟ್ರೇನ್ಸ್ ಏನ್ ಮಾಡ್ತವೆ, ಕೆಲವೊಂದು ಕ್ಯಾನ್ಸರ್ಸ್ ಅನ್ನ ಪ್ರೊಡ್ಯೂಸ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರ್ತವೆ.
HPV ಅನ್ನೋದು ಒಂದು ವೈರಸ್, HUMAN PALILLOMA VIRUS. ಬಹಳಷ್ಟು ಸಲ ಈ HPVಯನ್ನ ನಮ್ಮ ಬಾಡಿ ತೆಗೆದು ಹಾಕ್ಬಿಡತ್ತೆ. ಬಟ್ ಕೆಲವೊಮ್ಮೆ ಇದು ನಮ್ಮ ಬಾಡಿಯಲ್ಲಿ, ನಮ್ಮ ದೇಹದಲ್ಲಿ ಉಳಿದುಕೊಳ್ಳುತ್ತೆ. ಆ್ಯಂಡ್ ಸ್ವಲ್ಪ strains of H P V ಕೆಲವೊಂದು ಕ್ಯಾನ್ಸರ್ಸ್ ಅನ್ನ ಮಾಡ್ಬೋದು. ಲೈಕ್ ಬಾಯಿಯ ಕ್ಯಾನ್ಸರ್ ಇರ್ಬೋದು, ಶಿಶ್ನದ ಕ್ಯಾನ್ಸರ್ ಇರ್ಬೋದು, ವಲ್ವಾದ ಕ್ಯಾನ್ಸರ್, ಗುದದ್ವಾರದ ಕ್ಯಾನ್ಸರ್, ಯೋನಿಯ ಕ್ಯಾನ್ಸರ್ ಮತ್ತು ಗರ್ಭಕಂಠದ ಕ್ಯಾನ್ಸರ್. ಸೊ ಈ HPV ವೈರಸ್ ಅನ್ನ ಎರಡು ಟೈಪ್ಸ್ ಅಲ್ಲಿ ಡಿವೈಡ್ ಮಾಡಲಾಗತ್ತೆ. ಒಂದು ಹೈ ರಿಸ್ಕ್ ಅಂಡ್ ಇನ್ನೊಂದು ಲೋ ರಿಸ್ಕ್. ಲೋ ರಿಸ್ಕ್ ಅಂದ್ರೆ ಇವು ಯಾವುದೇ ಮೇಜರ್ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡ್ತಾ ಇರೋದಿಲ್ಲ. ಅಂಡ್ ಕೆಲವೊಮ್ಮೆ ಇವು ಈ ಜೆನೈಟಲ್ ವಾರ್ಟ್ಸ್ ಅಥವಾ ಈ ಜನನಾಂಗದ ನೊರೊಲಿಗಳನ್ನ ಮಾಡ್ತಾ ಇರ್ತವೆ, especially H P V six ಮತ್ತು H P V eleven. And ಕೆಲವೊಂದು ಹೈ ರಿಸ್ಕ್ HPV ಅಂತ ನಾವು ಕೆಟಗರೈಸ್ ಮಾಡ್ತೇವೆ. H P V sixteen, eighteen, thirty one, thirty three, forty five, fifty two, fifty eight. ಇವು ನಮ್ಮ ಬಾಡಿಗೆ ಅದನ್ನು ತೆಗೆದು ಹಾಕ್ಲಿಕ್ಕೆ ಆಗದೇ ಇದ್ದಾಗ ಕೆಲವೊಬ್ಬರಲ್ಲಿ ಇವು ಈ ಕ್ಯಾನ್ಸರ್ಸ್ ಅನ್ನ ಮಾಡ್ತಾ ಇರ್ಬೋದು. ಯೋನಿಯ ಕ್ಯಾನ್ಸರ್ ಇರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಶಿಶ್ನದ ಕ್ಯಾನ್ಸರ್ ಇರ್ಬೋದು. HPV ವೈರಸ್ ನೀವು ನೋಡ್ಬೋದು, ಈ ತರ ಈ ಶಿಶ್ನದ ಮೇಲೆ ಇಲ್ಲಿ ಈ ಜ ಜೆನೈಟಲ್ ವಾರ್ಟ್ಸ್ ಅಥವಾ ಈ ಜನನಾಂಗದ ನರೋಲಿಯನ್ನ ಮಾಡಿದೆ. ಅದೇ ರೀತಿ ಈ ಯೋನಿಯಲ್ಲಿಯೂ ಸಹ ಈ ಜೆನೈಟಲ್ ವಾರ್ಟ್ಸ್ ಅನ್ನ ಮಾಡಬಹುದು.
ಆ್ಯಂಡ್ ಭಾರತದಲ್ಲಿ ಈ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಒಂದು ಮೇನ್ ಪ್ರಾಬ್ಲಮ್ ಇದೆ and one of the leading cause ಈ ಕ್ಯಾನ್ಸರ್ಸ್ ಅಲ್ಲಿ ನಮ್ಮ ದೇಶದಲ್ಲಿ. And H P V virus ಈ ಇನ್ಫೆಕ್ಷನ್ ಏನಿರುತ್ತೆ ಆಲ್ಮೋಸ್ಟ್ ಎಲ್ಲ ಈ ಸರ್ವೈಕಲ್ ಕ್ಯಾನ್ಸರ್ಸ್ ಅಲ್ಲಿ ನಾವು ನೋಡ್ತಾ ಇರ್ತೇವೆ. ಆದ್ರಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಈ ವ್ಯಾಕ್ಸಿನ್ ಇರ್ಬೋದು, ಈ ಪ್ಯಾಪ್ ಸ್ಮಿಯರ್ಸ್ನ ಮಾಡಿಕೊಂಡು ನಾವು ಬೇಗ ಪತ್ತೆ ಹಚ್ಚೋದು ಇರ್ಬೋದು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಈ ಗರ್ಭಕಂಠದ ಕ್ಯಾನ್ಸರ್ ಅಲ್ಲಿ ಬಹಳ ಇನಿಷಿಯಲ್ ಸ್ಟೇಜಸ್, ಅರ್ಲಿ ಸ್ಟೇಜಸ್ ಅಲ್ಲಿ ನಮ್ಗೇನು ಸಿಂಪ್ಟಮ್ಸ್ ಕಾಣದೇ ಇರ್ಬೋದು. ಹೇಗೆ ಈ ಡಿಸೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ಕೆಲವೊಂದು ರೋಗ ಲಕ್ಷಣಗಳು ಕಾಣ್ಕೊಳ್ಲಿಕ್ಕೆ ಶುರುವಾಗ್ತವೆ. ಈ ಲೈಂಗಿಕ ಸಂಬಂಧ ಮಾಡಿದ ಮೇಲೆ ಈ ತರ ಬ್ಲೀಡಿಂಗ್ ಆಗ್ತಾ ಇರೋದು, ಅಥವಾ ಈ ಡಾಕ್ಟರ್ ನಿಮ್ಮ ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡಿದ ಮೇಲೆ ಬ್ಲೀಡಿಂಗ್ ಆಗೋದು, ನಿಮ್ಮ ಯೋನಿಯಿಂದ ಬಹಳ ಬ್ಯಾಡ್ ಸ್ಮೆಲ್ ಬರುವಂತಹ ಡಿಸ್ಚಾರ್ಜ್ ಬರ್ತಾ ಇದೆ, ನಿಮ್ಗೆ ಲೈಂಗಿಕ ಆಕ್ಟಿವಿಟಿ ಆದ ನಂತರ ತುಂಬಾ ಪೇನ್ ಆಗ್ತಾ ಇದೆ, ಸೊಂಟದ ನೋವು ಬರ್ತಾ ಇರ್ಬೋದು, ಕಾಲ್ ನೋವು ಬರ್ತಾ ಇರ್ಬೋದು, ಕಾಲಲ್ಲಿ ಸ್ವೆಲ್ಲಿಂಗ್ ಬರ್ತಾ ಇರ್ಬೋದು, ಕಾಲು ಊದ್ಕೊಳ್ತಾ ಇರ್ಬೋದು, ವೇಟ್ ಲಾಸ್ ಆಗ್ತಾ ಇರ್ಬೋದು ನಿಮ್ಗೆ, ಅಥವಾ ನಿಮ್ಗೆ ಊಟ ಸೇರ್ಲಿಕ್ಕಿಲ್ಲ. ಸೊ ಇವೆಲ್ಲ ಕೆಲವೊಂದು ಸಿಂಪ್ಟಮ್ಸ್ ನಾವು ಈ ಗರ್ಭಕಂಠದ ಕ್ಯಾನ್ಸರ್ ಅಲ್ಲಿ ನೋಡ್ತಾ ಇರ್ತೇವೆ.
So H P V virus ಹೇಗೆ ಸ್ಪ್ರೆಡ್ ಆಗತ್ತೆ? HPV ಈ ಅಸುರಕ್ಷಿತ ಲೈಂಗಿಕ ಸಂಬಂಧದಿಂದ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅದು ವಜೈನಲ್ ಸೆಕ್ಸ್ ಇರಬಹುದು, ಯೋನಿಯ ಮುಖಾಂತರ ಸೆಕ್ಸ್ ಇರ್ಬೋದು, ಗುದ ಸಂಭೋಗ ಇರ್ಬೋದು, ಅಥವಾ ಮುಖಮೈಥುನದಿಂದ ಈ H P V infection spread ಆಗ್ತಾ ಇರುತ್ತೆ. HPV ಇರುವಂತಹ ಒಂದು ವ್ಯಕ್ತಿಯ ಚರ್ಮವಾಗಲಿ ಅಥವಾ ಅವನ ಮ್ಯೂಕಸ್ ಮೆಂಬ್ರೇನಿನ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದಾಗ ಈ H P V virus spread ಆಗ್ಬೋದು. ಸೊ HPV ಇರುವವರ ಜೊತೆ ನೀವು ಪೆನಿಟ್ರೇಟಿವ್ ಸೆಕ್ಸ್ ಮಾಡಬೇಕಂತ ಅವಶ್ಯಕತೆ ಇಲ್ಲ, ನೀವು ಇಜಾಕ್ಯುಲೇಟೇ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಜಸ್ಟ್ ಅವರ ಜೊತೆ ಕ್ಲೋಸ್ ಕಾಂಟ್ಯಾಕ್ಟಿಗೆ ಬಂದಾಗ ಸಹ ಇದು ಟ್ರಾನ್ಸ್ಮಿಟ್ ಆಗುವಂತಹ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಈಗ ನಾನು ಹೇಳಿದ ಹಾಗೆ ಎಚ್ ಪಿ ವಿಯಲ್ಲಿ ಲೋ ರಿಸ್ಕ್ ಮತ್ತು ಹೈ ರಿಸ್ಕ್ ಇರುತ್ತೆ. ಬಹಳಷ್ಟು ಜನರಿಗೆ ಈ HPV ಇನ್ಫೆಕ್ಷನ್ ಬಂದಾಗ ಬಾಡಿ ಅದರ ಅಗೇನ್ಸ್ಟ್ ಫೈಟ್ ಮಾಡುತ್ತೆ ಆ್ಯಂಡ್ ಒನ್ ಟೂ ಇಯರ್ಸಲ್ಲಿ ಆನ್ ಇಟ್ಸ್ ಓನ್ ಅದು ಹೋಗ್ಬಿಡ್ಬೋದು. ಬಟ್ ಕೆಲವರಲ್ಲಿ ಅದು ಪರ್ಸಿಸ್ಟ್ ಆಗುತ್ತೆ ಆ್ಯಂಡ್ ಪರ್ಸಿಸ್ಟ್ ಆದಾಗ ಕೆಲವೊಬ್ಬರಲ್ಲಿ ಅದು ಈ ಥರದ ಕ್ಯಾನ್ಸರನ್ನು ಪ್ರೊಡ್ಯೂಸ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಈ HPV virus ಈ ಜನನಾಂಗದ ನರೂಲಿಗಳನ್ನು ಅಥವಾ ಜೆನೈಟಲ್ ವಾರ್ಟ್ಸನ್ನು ಸಹ ಮಾಡ್ತಾ ಇರ್ತವೆ. ಬಟ್ ಜೆನೈಟಲ್ ವಾರ್ಟ್ಸನ್ನು ಮಾಡುವಂಥ ಎಚ್ ಪಿ ವಿಯ ಜಾತಿ ಏನಿರುತ್ತೆ ಅದು ಲೋ ರಿಸ್ಕ್ ಇರುತ್ತೆ. ಅದು ಯೂಶ್ವಲಿ ಕ್ಯಾನ್ಸರನ್ನು ಮಾಡ್ತಾ ಇರೋದಿಲ್ಲ. ಈ ಕ್ಯಾನ್ಸರ್ ಮಾಡುವಂತಹ ಎಚ್ ಪಿ ವಿಯ ಸ್ಟ್ರೇನ್ಸ್ ಅಥವಾ ಜಾತಿಗಳೇನಿರ್ತವೆ ಅವು ಬೇರೆ ಇರ್ತವೆ. HPV ಯಾವ ಯಾವ ಕ್ಯಾನ್ಸರ್ಸನ್ನು ಉಂಟು ಮಾಡಬಹುದು? ಹೆಂಗಸರಲ್ಲಿ ಇದು ಗರ್ಭಕಂಠದ ಕ್ಯಾನ್ಸರಿಗೆ number one reason and most of the ಈ ಗರ್ಭಕಂಠದ ಕ್ಯಾನ್ಸರ್ಸಲ್ಲಿ ನಾವು ಎಚ್ ಪಿ ವಿಯನ್ನು ನೋಡೇ ನೋಡ್ತಾ ಇರ್ತೇವೆ. ಈ ಯೋನಿಯ ಕ್ಯಾನ್ಸರ್ ಆಗಿರ್ಬೋದು, ವಲ್ವಲ್ ಕ್ಯಾನ್ಸರ್ ಇರ್ಬೋದು, ಗಂಡಸರಲ್ಲಿ ಶಿಶ್ನದ ಕ್ಯಾನ್ಸರ್ ಇರ್ಬೋದು, ಈ ಬಾಯಿಯ ಕ್ಯಾನ್ಸರ್, ಗಂಟಲ ಕ್ಯಾನ್ಸರಲ್ಲೆಲ್ಲ ಕೆಲವೊಮ್ಮೆ ಈ HPV ಕಾಸ್ ಮಾಡ್ತಾ ಇರುತ್ತೆ. ಎಚ್ ಪಿ ವಿಯನ್ನು ನಾವು ಕ್ಯೂರ್ ಮಾಡ್ಬೋದಾ? ಎಚ್ ಪಿ ವಿಗೆ ಕ್ಯೂರ್ ಇಲ್ಲ. ಒಮ್ಮೆ HPV ನಿಮ್ಮ ಬಾಡಿಯಲ್ಲಿ ಎಂಟ್ರಿ ಆಗಿ ಅದು ಪರ್ಸಿಸ್ಟ್ ಆದರೆ ನಾವು ಅದನ್ನು ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಬಹುದು ಆ್ಯಂಡ್ ಪ್ರಿವೆಂಟ್ ಮಾಡ್ಬೋದು, ಬಟ್ ಅದನ್ನು ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹೇಗೆ ನಾವು ಇದನ್ನು ಪ್ರಿವೆಂಟ್ ಮಾಡೋದು? By the help of vaccines, ಈ ಲಸಿಕೆಗಳಿಂದ ಆ್ಯಂಡ್ ರೆಗ್ಯುಲರ್ ಸ್ಕ್ರೀನಿಂಗ್ ಮಾಡ್ತಾ ಇರೋದ್ರಿಂದ, ಲೈಕ್ ಪ್ಯಾಪ್ ಸ್ಮಿಯರ್ಸ್ ಎಕ್ಸೆಟ್ರಾ, ಇವುಗಳಿಂದ ನಾವು ಇವುಗಳನ್ನು ಬೇಗ ಪತ್ತೆ ಹಚ್ಚಬಹುದು ಆ್ಯಂಡ್ ಆಲ್ಸೋ ಈ ಲಸಿಕೆಗಳ ಮೂಲಕ ಇವುಗಳನ್ನು ಪ್ರಿವೆಂಟ್ ಮಾಡ್ಬೋದು. ಪ್ಯಾಪ್ ಸ್ಮಿಯರ್ ಅಂದರೆ ಏನು, ಪ್ಯಾಪ್ ಸ್ಮಿಯರ್ ಹೇಗೆ ಮಾಡೋದು, ಅದರಿಂದ ಹೇಗೆ ರಿಪೋರ್ಟನ್ನು ಇಂಟರ್ಪ್ರಿಟ್ ಮಾಡೋದು, ಇದರ ಬಗ್ಗೆ ನಾನೊಂದು ಕಂಪ್ಲೀಟ್ ವಿಡಿಯೋ ಅನ್ನ ಮಾಡಿದ್ದೇನೆ. ನೀವು ಅದನ್ನು ನೋಡ್ಕೊಳ್ಳಿ. ಸೊ that ನಿಮಗೆ ಈ ಯಾವ ಏಜಿನ ನಂತರ ಇದನ್ನು ಸ್ಕ್ರೀನಿಂಗನ್ನು ಮಾಡ್ತಾ ಇರಬೇಕು, ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತಾ ಇರಬೇಕು, ಅದರಲ್ಲಿ ಫೈಂಡಿಂಗ್ಸ್ ಏನಿರ್ತವೆ, ಇವೆಲ್ಲದರ ಬಗ್ಗೆ ನಾನು ಅದನ್ನು ಡೀಟೇಲ್ ಆಗಿ ಹೇಳಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಣ ಈ ಎಚ್ ಪಿ ವಿಯ ವ್ಯಾಕ್ಸಿನ್ ಅಥವಾ ಲಸಿಕೆಯ ಬಗ್ಗೆ. ಸೊ ನಮ್ಮ ಹತ್ರ ಈಗ ಈ ಎಚ್ ಪಿ ವಿಗೆ ಕೆಲವೊಂದು ವ್ಯಾಕ್ಸಿನ್ಸ್ ಅವೈಲೇಬಲ್ ಇರ್ತವೆ. ಅದರಲ್ಲಿ ಫಸ್ಟ್ ಅಂದ್ರೆ ಬೈವ್ಯಾಲೆಂಟ್ ವ್ಯಾಕ್ಸಿನ್. ಬೈವ್ಯಾಲೆಂಟ್ ಅಂದ್ರೆ ಈ ವ್ಯಾಕ್ಸಿನ್ ಏನಿರುತ್ತೆ CERVIRAX, ಇದು ಈ ಎಚ್ ಪಿ ವಿ ಸಿಕ್ಸ್ಟೀನ್ ಮತ್ತು H P V eighteen against fight ಮಾಡ್ತಾ ಇರುತ್ತೆ. ಸೊ ಅದರಿಂದ ಇದು ಬೈವ್ಯಾಲೆಂಟ್, ಎರಡು ಸ್ಟ್ರೇನಿನ ಅಗೇನ್ಸ್ಟ್ ಇದು ಫೈಟ್ ಮಾಡ್ತಾ ಇರುತ್ತೆ. And around eighty to eighty five percent of the time ಇದು ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರುತ್ತೆ against H P V. Next vaccine ಅಂದ್ರೆ GARDASIL. ಇದು ಒಂದು ಕ್ವಾಡ್ರಿವ್ಯಾಲೆಂಟ್ ವ್ಯಾಕ್ಸಿನ್. ಸೊ ಇದು ನಾಲ್ಕು strains of H P V six, eleven, sixteen, eighteen against ಇದು ಫೈಟ್ ಮಾಡ್ತಾ ಇರುತ್ತೆ. ಅಂಡ್ ಇದು ಸಹ around eighty five to ninety percent protection ಅನ್ನ ಕೊಡ್ತಾ ಇರುತ್ತೆ ಅಗೇನ್ಸ್ಟ್ ಎಚ್ ಪಿ ವಿ. ಇನ್ನೊಂದು ವ್ಯಾಕ್ಸಿನ್ ಅಂದ್ರೆ ಎಚ್ ಪಿ ವಿ ನೈನ್ ಅಥವಾ ನೋನಾವ್ಯಾಲೆಂಟ್ ವ್ಯಾಕ್ಸಿನ್. ಇದು ಒಂಬತ್ತು ಸ್ಟ್ರೇನ್ಸ್ ಆಫ್ ಎಚ್ ಪಿ ವಿಯ ಅಗೇನ್ಸ್ಟ್ ಫೈಟ್ ಮಾಡ್ತಾ ಇರುತ್ತೆ. Six, eleven, sixteen, eighteen, fifty two, fifty eight, thirty one, thirty three and forty five. Cervical cancer ಅಲ್ಲಿ around ninety eight to ninety nine percent protection ಅನ್ನ ಕೊಡ್ತಾ ಇರುತ್ತೆ against the H P V. So ಭಾರತದಲ್ಲಿ ಈಗ CERVIVAC ವ್ಯಾಕ್ಸಿನ್ ಪ್ರಿಪೇರ್ ಆಗ್ತಾ ಇದೆ ಸೀರಮ್ ಇನ್ಸ್ಟಿಟ್ಯೂಟ್ ಪೂನಾದಲ್ಲಿ. ಆ್ಯಂಡ್ ಅದನ್ನ ಈಗ ಬರುವ ಟೈಮ್ಸಲ್ಲಿ ನಮ್ಮ ಯಂಗ್ ಗರ್ಲ್ ಇದನ್ನ ಕೊಡಬೇಕು ಅಂತ ಗೌರ್ಮೆಂಟ್ ಟ್ರೈ ಮಾಡ್ತಾ ಇದೆ. ಇದು ಸಹ one of the effective vaccines. ಈ ವ್ಯಾಕ್ಸಿನ್ಸ್ ಅನ್ನ ನಾವು ಅರೌಂಡ್ ನೈನ್ ಟು ಫೋರ್ಟೀನ್ ಇಯರ್ಸಿಗೆ ಕೊಡ್ತಾ ಇರ್ತೇವೆ. ಯಾಕೆ ಇಷ್ಟು ಯಂಗ್ ಏಜ್ ಅಲ್ಲಿ ನಾವು ಈ ವ್ಯಾಕ್ಸಿನ್ ಅನ್ನ ಕೊಡಬೇಕು? ಸೆಕ್ಷುವಲಿ ಆಕ್ಟಿವ್, ಲೈಂಗಿಕವಾಗಿ ಅವರು ಆಕ್ಟಿವ್ ಆಗೋಕ್ಕಿಂತ ಮೊದಲೇ ನಾವು ಈ ವ್ಯಾಕ್ಸಿನ್ ಅನ್ನ ಯಾವತ್ತೂ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ. ಚಿಕ್ಕವರಿದ್ದಾಗ ಈ ಇಮ್ಯೂನ್ ರಿಸ್ಪಾನ್ಸ್ ಏನಿರುತ್ತೆ, ಈ ರೋಗ ಪ್ರತಿನಿರೋಧಕ ಶಕ್ತಿ ಪ್ರೊಡ್ಯೂಸ್ ಮಾಡುವಂತ ಕೆಪಾಸಿಟಿ ಅವರಲ್ಲಿ ಹೆಚ್ಚಿಗೆ ಇರುತ್ತೆ. ಆ್ಯಂಡ್ ನೀವು ಈ ಏಜಲ್ಲಿ ಕೊಟ್ಟರೆ ಎರಡೇ ಡೋಸ್ ಸಾಕಾಗತ್ತೆ. ಆಫ್ಟರ್ ಫಿಫ್ಟೀನ್ ನಾವು ಈ ಇಂಜೆಕ್ಷನ್ ಅನ್ನ ಕೊಡ್ಲಿಕ್ಕೆ ಹೋದ್ರೆ ತ್ರೀ ಡೋಸಸ್ ಬೇಕಾಗ್ತಾ ಇರ್ತವೆ ಅಂಡ್ ಬೂಸ್ಟರ್ ಡೋಸ್ ನಮಗೆ ಬೇಕಾಗ್ತಾ ಇರೋದಿಲ್ಲ. ಸೊ ಈ ಹೆಣ್ಮಕ್ಳಲ್ಲಿ around nine to fourteen years ಅವರಿಗೆ ಏಜ್ ಇತ್ತು ಅಂದಾಗ ನಾವು ಎರಡು ಡೋಸಸ್ ಆಫ್ ವ್ಯಾಕ್ಸಿನ್ ಅನ್ನ ಕೊಡ್ತಾ ಇರ್ತೇವೆ. ಒಂದು ಅಟ್ ಝೀರೋ ಅಂಡ್ ಇನ್ನೊಂದು ಅಟ್ ಸಿಕ್ಸ್ ಮಂತ್ಸ್. ಗರ್ಲಿನ ಏಜ್ ಫಿಫ್ಟೀನ್ಗಿಂತ ಹೆಚ್ಚಾಗಿದೆ ಅಥವಾ ಫಿಫ್ಟೀನ್ಗಿಂತ ಹೆಚ್ಚಾದಂಥ ಮಹಿಳೆಯರಲ್ಲಿ up to forty five years ತನಕ ನಾವು ಈ ಔಷಧಿಯನ್ನ ಕೊಡಬಹುದು ಹೆಂಗಸರಲ್ಲಿ. ಆ್ಯಂಡ್ ಆವಾಗ ನಾವು ಸಪೋಸ್ ಬೈವ್ಯಾಲೆಂಟ್ ವ್ಯಾಕ್ಸಿನ್ ಅನ್ನ ತೆಗೆದುಕೊಳ್ತಾ ಇದ್ದಾಗ ನಾವು ಮೂರು ಡೋಸನ್ನು ಕೊಡಬೇಕಾಗತ್ತೆ at zero, one and six month. And quadrivalent vaccine ಅನ್ನ ಕೊಡಬೇಕು ಅಂದಾಗ ನಾವು ಅದನ್ನ ಝೀರೋ, ಟೂ ಮತ್ತು ಸಿಕ್ಸ್ ಮಂತ್ಸಿಗೆ ಕೊಡ್ತಾ ಇರ್ತೇವೆ. ಒಂದು ವ್ಯಕ್ತಿಯ ಇಮ್ಯುನಿಟಿ ತುಂಬ ಕಡಿಮೆ ಆಗಿದೆ, ಇಮ್ಯುನೋ ಕಾಂಪ್ರಮೈಸ್ಡ್ ಇದ್ದಾಗ ಸಹ ನಾವು ಇದೇ ಡೋಸೇಜ್ ರುಟೀನನ್ನು ಫಾಲೋ ಮಾಡ್ತಾ ಇರ್ತೇವೆ. ಮೂರು ಡೋಸಸ್ ಅನ್ನ ಕೊಡಬೇಕಾಗತ್ತೆ. ಈ H P V nine vaccine ಏನಿದೆ ಅದನ್ನ ನಾವು ಮೂರು ಡೋಸಸ್ ಅಲ್ಲಿ ಕೊಡ್ತಾ ಇರ್ತೇವೆ. ಒಂದು ಝೀರೋ ಮಂತ್, ಟೂ ಮಂತ್ ಮತ್ತು ಸಿಕ್ಸ್ ಮಂತ್ಸಿಗೆ. ಯಾರಲ್ಲಿ ಈ ಒಂಬತ್ತು ವರ್ಷಕ್ಕಿಂತ ಹೆಚ್ಚಿದ್ದು ಅರೌಂಡ್ ಫಾರ್ಟಿ ಫೈವ್ ಇಯರ್ಸ್ ತನಕ ಕಡಿಮೆ ಇರುವಂಥ ಹೆಂಗಸರಲ್ಲಿ, ಆ್ಯಂಡ್ ಗಂಡು ಮಕ್ಕಳಲ್ಲೂ ಸಹ ನಾವು ಇದನ್ನ ಕೊಡ್ಬೋದು, who are between nine to fifteen years ಇರುವಂತಹ ಮಕ್ಕಳಲ್ಲಿ, ಗಂಡು ಮಕ್ಕಳಲ್ಲಿ ಸಹ ಇದು ಒಂದೇ ವ್ಯಾಕ್ಸಿನ್ ಅನ್ನ ನಾವು ಕೊಡಬಹುದು. ಸೊ ಈ H P V vaccine safe ಇರುತ್ತಾ? ಬಹಳ ಸೇಫ್ ಆಗಿರುವಂಥ ವ್ಯಾಕ್ಸಿನ್ ಇದು. ಬಹಳ ಕಡಿಮೆ ಸೈಡ್ ಎಫೆಕ್ಟ್ಸ್ ಅಥವಾ ಅಡ್ವರ್ಸ್ ರಿಯಾಕ್ಷನ್ ಇರ್ತವೆ. ಕೆಲವೊಬ್ಬರಲ್ಲಿ ಈ ಅಲರ್ಜಿ ಆಗೋದು, ಸ್ವಲ್ಪ ಪೇನ್ ಆಗೋದು ಎಕ್ಸೆಟ್ರಾ ಆಗ್ತಾ ಇರ್ಬೋದು, ಬಿಟ್ಟು ಯಾವುದೇ ಮೇಜರ್ ಕಾಂಪ್ಲಿಕೇಶನ್ ಈ ವ್ಯಾಕ್ಸಿನ್ ತೆಗೆದುಕೊಳ್ಳೋದ್ರಿಂದ ಆಗ್ತಾ ಇರೋದಿಲ್ಲ. ಗಂಡು ಮಕ್ಕಳಲ್ಲಿ ಈ ವ್ಯಾಕ್ಸಿನೇಷನ್ ಅನ್ನ ಕೊಟ್ಟಾಗ ಇದು ಈ ಶಿಶ್ನದ ಕ್ಯಾನ್ಸರ್ ಇರ್ಬೋದು, ಬಾಯಿಯ ಕ್ಯಾನ್ಸರ್ ಇರ್ಬೋದು, ಗಂಟ್ಲು ಓರೋಫ್ಯಾರಿಂಜಿಯಲ್ ಕ್ಯಾನ್ಸರ್, ಇವುಗಳನ್ನೆಲ್ಲ ಅದು ತಪ್ಪಿಸೋದಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ನೀವು ಪ್ರೆಗ್ನೆಂಟ್ ಇದ್ದಾಗ ಈ ವ್ಯಾಕ್ಸಿನ್ ಅನ್ನ ಹಾಕೊಳ್ಳಿಕ್ಕೆ ಹೋಗಬಾರ್ದು. ಅಂಡ್ ಸೆಕೆಂಡ್ಲಿ, ನಿಮಗೆ ಈ ವ್ಯಾಕ್ಸಿನ್ ಇಂದ ಅಲರ್ಜಿ ಆಯಿತು ಅಂದಾಗ ಅಥವಾ ಯಾವುದೇ ಒಂದು ಕಾಂಪೋನೆಂಟ್ಗೆ ನೀವು ಅಲರ್ಜಿಕ್ ಇದ್ದಾಗ ಈ ವ್ಯಾಕ್ಸಿನ್ ಅನ್ನ ಹಾಕ್ಸ್ಕೊಳ್ಳಿಕ್ಕೆ ಹೋಗಬಾರ್ದು. ಈ H P V vaccine ಬಹಳ ಇಫೆಕ್ಟಿವ್ ವ್ಯಾಕ್ಸಿನ್, ಬಹಳ ಸೇಫ್ ವ್ಯಾಕ್ಸಿನ್. ಆದ್ದರಿಂದ ನಮ್ಮ ಗೌರ್ಮೆಂಟ್ ಇದನ್ನ ರೋಲ್ ಔಟ್ ಮಾಡಬೇಕು. ಈ ಯಂಗ್ ಫಿಮೇಲ್ಸ್, ಈ ನೈನ್ ಟು ಫೋರ್ಟೀನ್ ಇಯರ್ಸಿನ ಹೆಣ್ಮಕ್ಳಲ್ಲಿ ಇದನ್ನ ಕೊಡಿಸ್ಬೇಕು. ಸೊ that ನಾವು ಈ ಸರ್ವೈಕಲ್ ಕ್ಯಾನ್ಸರಿನ ರೇಟನ್ನು ನಮ್ಮ ಭಾರತದಲ್ಲಿ ಕಡಿಮೆ ಮಾಡಬಹುದಂತ. ಯಾವ ಯಾವ ಕಂಟ್ರೀಸಲ್ಲಿ ಇವರು ತಮ್ಮ ಇಮ್ಯುನೈಸೇಷನ್ ಶೆಡ್ಯೂಲಲ್ಲಿ H P V ವ್ಯಾಕ್ಸಿನನ್ನು ಇನ್ಕ್ಲೂಡ್ ಮಾಡಿದ್ದಾರೆ, ಅಂತಹ ದೇಶಗಳಲ್ಲಿ ಈ ಗರ್ಭಕಂಠದ ಕ್ಯಾನ್ಸರಿನ ರಿಸ್ಕ್ ತುಂಬ ಕಡಿಮೆ ಇದೆ. ಸೊ ಅದರಿಂದ ಇದೊಂದು ಒಳ್ಳೆಯ ಇನಿಷಿಯೇಟಿವ್ ಇರುತ್ತೆ. ಒಂದು ಒಂಬತ್ತರಿಂದ ಈ ಹದಿನಾಲ್ಕು ವರ್ಷದ ಹೆಣ್ಮಕ್ಳಲ್ಲಿ ನಾವು ಈ ವ್ಯಾಕ್ಸಿನನ್ನು ಇಂಟ್ರೊಡ್ಯೂಸ್ ಮಾಡಿದರೆ ನಾವು ಬಹಳ ಈ ಸರ್ವೈಕಲ್ ಕ್ಯಾನ್ಸರಿನ ಇನ್ಸಿಡೆನ್ಸನ್ನು ಇಂಡಿಯಾದಲ್ಲಿ ತಡೆಯಬಹುದು. So that is all about H P V vaccine. Please given a chance, ನೀವು ಈ ವ್ಯಾಕ್ಸಿನನ್ನು ಹಾಕ್ಸ್ಕೊಳ್ಬೇಕು. ನಿಮ್ಮ ಹೆಣ್ಮಕ್ಳಿಗಾಗಲಿ ನಿಮ್ಮ ಫ್ರೆಂಡ್ಸಿಗಾಗಲಿ ನೀವು ಇದನ್ನು ಸಜೆಸ್ಟ್ ಮಾಡಬೇಕು. It is a effective and a safe vaccine, and ಈ ಸರ್ವೈಕಲ್ ಕ್ಯಾನ್ಸರ್ಸನ್ನು ಪ್ರಿವೆಂಟ್ ಮಾಡೋದ್ರಲ್ಲಿ ಬಹಳ ಇಂಪಾರ್ಟೆಂಟ್ ರೋಲನ್ನು ಇದು ಪ್ಲೇ ಮಾಡುತ್ತೆ. Thank you so much for watching the video. Please like, share and subscribe the channel. Thank you.